ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಕ್ಯಾಪ್ಸಿಕಮ್ದು ಮೊಸರುಗಾಯಿ ಮಾಡ್ತೀನಿ, ನೋಡ್ಕೊಳ್ಳಿ. ಇದು ಎರಡು ದೊಡ್ಡದು ಕ್ಯಾಪ್ಸಿಕಮ್ ಹೆಚ್ಕೊಂಡಿದ್ದೀನಿ, ದೊಡ್ಡದು ಎರಡು. ಇವಾಗ ಬೇಯಿಸಕ್ಕಿಡ್ತೀನಿ ನೋಡಿ. ಇದು ಸ್ವಲ್ಪ ಅರ್ಧಂಬರ್ಧ ಬೇಯಿಸ್ಕೋಬೇಕು, ಫುಲ್ ಬೇಯಿಸ್ಕೋಬಾರ್ದು. ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಸಾಕು. ಸ್ವಲ್ಪ ಇದನ್ನು ಬೇಯಕ್ಕೆ ಇಟ್ಟಿದ್ದೀನಿ ನೋಡಿರಿ. ಎರಡು ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಆಮೇಲೆ ನೆಕ್ಸ್ಟು ಒಂದು ಐದಾರು ಮೆಣಸಿನ್ಕಾಯಿ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಮೊಸರು. ಇದು ಬೇಯೋವರೆಗೂ ಆಮೇಲೆ ಒಗ್ಗರಣೆ ಮಾಡ್ಕೋಬೇಕು. ಅದು ಬೆಂದಮೇಲೆ ಸ್ವಲ್ಪ ಉಪ್ಪಾಕಿ ಬೇಯಿಸ್ಬೇಕು. ನೋಡಿ, ಈ ಥರ ಬೆಂದಿದೆ ನೋಡಿ. ಸ್ವಲ್ಪ ನೀರು ಹಾಕಿದ್ದೀನಿ, ಆದರೂ ಇದೆ ಇನ್ನೂ ಒಂದು ಸ್ವಲ್ಪ ಹಾಕಿ ನೀವು ನೀರು. ಇವಾಗ ಒಂದು ಒಂದು ಸ್ಪೂನ್ ಉಪ್ಪು ಹಾಕ್ತೀನಿ. ಇದು ಉಪ್ಪು ಹತ್ಬೇಕಲ್ಲ ಕಾಯಿಗೆ, ನೀವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದೊಂಚೂರು ಉಪ್ಪು ಹತ್ತಿದ್ಮೇಲೆ ಆಮೇಲೆ ತೆಗೆದ್ಬಿಟ್ಟು ನೋಡಿ, ಇದು ಬೆಂದಿದೆ. ತುಂಬ ಮೆತ್ತಗೆ ಬೇಯಿಸ್ಬಾರ್ದು, ಉಪ್ಪು ಹತ್ತಿದೆ. ಇವಾಗ ಆಫ್ ಮಾಡ್ತೀನಿ ಸ್ಟೌವು. ಇದನ್ನು ತೆಗೆದು ನೀರೆಲ್ಲ ತೆಗೆದ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ನೋಡಿ, ಇದು ಮೆಣಸಿನ್ಕಾಯಿ ಬೇಯೋಷ್ಟೇ ಒಂದೆರಡು ಟೀ ಸ್ಪೂನ್ ಮೆಣಸಿನ್ಕಾಯಿ ಇದು ಎಣ್ಣೆ ಆದರೆ ಸಾಕು. ಇಷ್ಟಾದರೆ ಸಾಕು. ಮೆಣಸಿನ್ಕಾಯಿ ಅಷ್ಟೇ ಮಾಗ್ಸೋಕ್ಕೆ ಎರಡು ಟೀ ಸ್ಪೂನ್ ಆದರೆ ಸಾಕು. ನೋಡಿ, ಎಣ್ಣೆ ಕಾದಿದೆ. ಸಾಸಿವೆ ಹಾಕಿನಿ, ಜೀರಿಗೆ ಹಾಕ್ತಾಯಿದ್ದೀನಿ. ಘಾಟ ಆಯ್ತಪ್ಪ, ಸಾರಿ. ಆಮೇಲೆ ಇದು ಕರಿಬೇವು, ಮೆಣಸಿನ್ಕಾಯಿ, ನೀವು ರುಚಿಗೆ ತಕ್ಕಷ್ಟು ಮೆಣಸಿನ್ಕಾಯಿ, ಖಾರ, ಉಪ್ಪು ಹಾಕ್ಕೊಳ್ಳಿ. ಇದು ಒಂದೆರಡು ನಿಮಿಷ ಮಾಡಬೇಕು. ಮೆಣಸಿನ್ಕಾಯಿ ಖಾರದ ಘಾಟಾಯ್ತಪ್ಪ. ನೋಡಿ, ಮೆಣಸಿನ್ಕಾಯಿ ಮಾಗಿದೆ. ಇವಾಗ ಇದು ನೀರು ಬಸ್ಕೊಂಡಿದ್ನಲ್ಲ, ಇದು ಹಂಗೆ ಹಾಕ್ತೀನಿ. ಸ್ವಲ್ಪ ಒಂದು ನಿಮಿಷ ಹಂಗೆ ಮಾಡಿಸ್ಬಿಡೋದು ಇದರೊಳಗೆ, ಸ್ಟವ್ ಕಡಿಮೆ ಇಟ್ಕೊಂಡು. ಆಮೇಲೆ ಇದು ಕ್ಯಾಪ್ಸಿಕಮ್ ಬಸ್ತಿದ್ನಲ್ರಿ, ಇದು ವಿಟಮಿನ್ ಸಿ ಜಾಸ್ತಿ ಇರುತ್ತೆ ಕ್ಯಾಪ್ಸಿಕಮಲ್ಲಿ. ನೀರು ಚೆಲ್ಲಬೇಡಿ. ಯಾವ್ದಾದ್ರು ಪಲ್ಯಗಳು ಸಾಂಬಾರು ಮಾಡಿದರೆ ಅದಕ್ಕೆ ಹಾಕ್ಕೊಳ್ಳಿ, ವೇಸ್ಟ್ ಮಾಡೋದು ಬೇಡ. ಇಷ್ಟು ಬಂದಿದೆ ನೀರು, ಒಂದು ಅರ್ಧ ಕಪ್ ಇಟ್ಟಿನಿ, ಇಷ್ಟು ಬಂದಿದೆ. ನೆಕ್ಸ್ಟ್ ಕಾಲು ಕಪ್ ಇಟ್ಟರು ಸಾಕಾಗುತ್ತೆ ಎರಡು ಕ್ಯಾಪ್ಸಿಕಮ್ಮಿಗೆ. ಇದು ಒಂದೆರಡು ನಿಮಿಷ ಹಾಕಿ ಆಫ್ ಮಾಡ್ತೀನಿ ರೀ, ಮುಗೀತಿದು. ಇದು ತಣ್ಣಗಾದ್ಮೇಲೆ ಮೊಸರು ಹಾಕ್ತೀನಿ ರೀ. ಸ್ಟವ್ ಆಫ್ ಆಯಿತು, ತಣ್ಣಗಾದ್ಮೇಲೆ ಮೊಸರು ಹಾಕೋದಷ್ಟೇ ರೀ. ನೋಡಿ ವೀಕ್ಷಕರೇ, ಆರಿದೆ ಇವಾಗ. ಇದು ಬಿಸಿ ಒಗ್ಗರಣೆ ಮಾಡಿ ಬಿಸಿ ಇತ್ತಲ್ಲ, ತಣ್ಣಗಾಗಿದೆ. ಇವಾಗ ಮೊಸರು ಹಾಕ್ತೀನಿ ಸ್ವಲ್ಪ. ನಿಮ್ಗೆ ಎಷ್ಟು ಬೇಕಾದ್ರೆ ಹಾಕ್ಕೋಬೋದು ಮೊಸರು. ನೋಡಿ, ನಾನು ಇಷ್ಟು ಹಾಕಿದ್ದೀನಿ ನೋಡಿ, ಇಷ್ಟು ರಸ ಬರಂಗೆ. ಉಪ್ಪು ಅದೇ ಸಾಕು ಅನಿಸುತ್ತೆ. ಮೊಸರು ಬೇಕಾದರೆ ಒಂಚೂರು ಮೊಸರು ಹಾಕಿವಲ್ಲ ಇವಾಗ, ಮೊಸರಿಗೋಸ್ಕರ ಒಂಚೂರು ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಸಾಕು ಮೊಸರು ಹಾಕಿದ ಮೇಲೆ. ಏಕೆಂದರೆ ಕಾಯೊಳಗೆ ಉಪ್ಪು ಹಾಕಿ ಬೇಯಿಸ್ಬಿಟ್ಟಿರ್ತೀವಲ್ಲ. ಇವಾಗ ಕೊತ್ತಂಬರಿ ಹಾಕ್ತೀನಿ ನೋಡಿ. ನೋಡಿ, ಇದು ಆರೋಗ್ಯಕ್ಕೂ ಒಳ್ಳೆಯದು. ಆಮೇಲೆ ದಿಢೀರ್ ಮಾಡ್ಬೋದು. ಕ್ಯಾಪ್ಸಿಕಮ್ ಫಸ್ಟು ಹೆಚ್ಚಿ ಬೇಯಿಸೋಕ್ಕಿಟ್ಟು ಈ ಕಡೆ ಮೆಣಸಿನ್ಕಾಯಿ ಒಗ್ಗರಣೆ ಹಾಕಿದರೆ ಐದು ನಿಮಿಷದಾಗ ಪಲ್ಯ ಆಗಿಬಿಡುತ್ತೆ ನೋಡಿ. ಇದು ಈ ಥರ ನೋಡಿ, ಈ ಥರ ನೀವು ಮಾಡ್ಕೊಳ್ಳಿ ಎಲ್ಲ. ನೋಡಿ, ಈ ಥರ ಕ್ಯಾಪ್ಸಿಕಮ್ ಮೊಸರುಗಾಯಿ ನೀವು ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಹಾಕಿ. ತುಂಬ ಆರೋಗ್ಯಕ್ಕೆ ಒಳ್ಳೇದ್ರಿ ಇದು. ಆಮೇಲೆ ದಿಢೀರ್ ಮಾಡ್ಬೋದು, ಬೇಗ ಆಗುತ್ತೆ. ಎರಡು ಕ್ಯಾಪ್ಸಿಕಮ್ಮಿಂದ ಇಬ್ಬರಿಗೆ ಆಗುತ್ತೆ ನೋಡಿ. ಇಷ್ಟು ಮಾಡಿದ್ದೀನಿ ಎಲ್ಲ. Thank you. ಇಲ್ಲ ಎಲ್ಲರೂ ಲೈಕ್ ಕೊಡಿ, ಶೇರ್ ಮಾಡಿ.